ಹಾಸನದ ಲೋಕಸಭಾ ಸದಸ್ಯರಾಗಿರುವಂತಹ ಪ್ರಜ್ವಲ್ ರೇವಣ್ಣನವರು ದಲಿತ ಹೆಣ್ಣು ಮಕ್ಕಳು ಸೇರಿದಂತೆ ವಿವಿಧ ಜಾತಿಗಳ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿದ್ದಾರೆ, ಲೈಂಗಿಕ ದೌರ್ಜನ್ಯವನ್ನು ಎಸಗಿದ್ದಾರೆ ಅನ್ನುವಂಥ ಆರೋಪದ ಮೇಲೆ, ಅವರ ಮೇಲೆ ಬಂದಂಥ ಹೆಣ್ಣು ಮಕ್ಕಳ ದೂರುಗಳ ಆಧಾರದ ಮೇಲೆ ಕರ್ನಾಟಕ ರಾಜ್ಯದ ಪೊಲೀಸ್ನ ಎಸ್ ಐ ಟಿ ಈಗಾಗಲೇ ಎಫ್ ಐ ಆರ್ ರಿಜಿಸ್ಟರ್ ಮಾಡಿ ಅವರಿಗೆ ವಿದೇಶಕ್ಕೆ ಅವರು ತಲೆಮರೆಸಿಕೊಂಡು ಹೋಗಿರುವ ಕಾರಣದಿಂದ ಏನು ಒಂದು ಬ್ಲೂ ಕಾರ್ನರ್ ನೋಟಿಸ್ ಮಾಡಿ ಕೇಂದ್ರದ ವಿದೇಶಾಂಗ ಸಚಿವಾಲಯಕ್ಕೆ ತಿಳಿಸಿ ಇಂಟರ್ಪೋಲ್ ಪೊಲೀಸ್ಗೆ ಅವರನ್ನು ಅರೆಸ್ಟ್ ಮಾಡುವಕ್ಕೆ ನೆರವನ್ನು ಕೋರಿ, ಸಿ ಬಿ ಐ ನೆರವನ್ನು ಕೋರಿ ಅವರನ್ನು ಟ್ರೇಸ್ ಮಾಡಿ ಅರೆಸ್ಟ್ ಮಾಡೋದಕ್ಕೆ ಮಾಡಿರುವಂಥ ಕ್ರಮಗಳು ಈಗಾಗಲೇ ನಡೆದಿವೆ. ಆದರೆ ರಾಜ್ಯ ಸರ್ಕಾರವೂ ಕೂಡ ಅವರನ್ನು ಬಂಧಿಸಿ ಜೈಲಿಗೆ ಹಾಕುವಂಥ ವಿಚಾರದಲ್ಲಿ ಇಲ್ಲಿಯವರೆಗೂ ಯಶಸ್ವಿಯಾಗಿಲ್ಲ. ಕೇಂದ್ರ ಸರ್ಕಾರವೂ ಕೂಡ ವಿದೇಶದಲ್ಲಿ ತಲೆಮರೆಸಿಕೊಂಡಿರುವಂತಹ ಈ ಸಂಸದ ಪ್ರಜ್ವಲ್ ಏನು ಅತ್ಯಾಚಾರದ ಆರೋಪಿಯನ್ನ ಬಂಧಿಸುವಲ್ಲಿ ಅವರು ಕೂಡ ಇನ್ನೂ ಯಶಸ್ವಿಯಾಗಿಲ್ಲ. ಆದ್ರಿಂದ ನಾವು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇಬ್ಬರ ವೈಫಲ್ಯವನ್ನು ಕೂಡ ನಾವು ಖಂಡಿಸ್ತೀವಿ. ಮತ್ತು ಈ ಪತ್ರಿಕಾಗೋಷ್ಠಿಯ ಮೂಲಕ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇಬ್ಬರನ್ನೂ ಆಗ್ರಹ ಮಾಡ್ತೀವಿ. ಏನು ನಮ್ಮ ಮುಖ್ಯವಾದ ಅಂತ ಆಗ್ರಹ ಅಂತ ಅಂದ್ರೆ, ಇಲ್ಲಿ ಹೆಣ್ಣು ಮಕ್ಕಳು ಅತ್ಯಾಚಾರಕ್ಕೆ ಒಳಗಾಗಿದ್ದಾರೆ, ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿದ್ದಾರೆ. They are the victims of rape, some women. Some women are victims of sexual abuse. ಎರಡು ಥರ ಇದೆ. ಕಠಿಣ ಶಿಕ್ಷೆ ಇದೆ, ಜೀವಾವಧಿ ಶಿಕ್ಷೆ ಇದೆ ಇಂತಹ ಒಂದು ಅಪರಾಧಕ್ಕೆ. ಇಂತಹ ಅಪರಾಧವನ್ನು ಎಸಗಿರುವಂಥದ್ದು ಒಬ್ಬ ಜನರಿಂದನೇ ಆಯ್ಕೆಯಾದಂತಹ ಜನಪ್ರತಿನಿಧಿ, ಅದು ಭಾರತದ ಗೌರವಾನ್ವಿತ ಪಾರ್ಲಿಮೆಂಟ್ನಲ್ಲಿ ಹಾಸನವನ್ನು ಪ್ರತಿನಿಧಿಸುವಂತಹ ಒಬ್ಬ ಲೋಕಸಭಾ ಸದಸ್ಯ ಈ ಜನರನ್ನ ಮೇಲೆ ನಡೆದಂತಹ ಒಂದು, ಈ ಜನಾಂಗದ ಹೆಣ್ಣು ಮಕ್ಕಳ ಮೇಲೆ ನಡೆದಂತಹ ಒಂದು ದೌರ್ಜನ್ಯ ಅತ್ಯಂತ ಖಂಡನೀಯವಾದದ್ದು. ಇದನ್ನು ಖಂಡಿಸ್ತೀವಿ. ಈ ವಿಚಾರದಲ್ಲಿ ಜನಪರ ಸಂಘಟನೆಗಳ ಒಕ್ಕೂಟ ಅಂತ ಏನು ಇನ್ನೊಂದು ಒಕ್ಕೂಟ ಇದೆ, ಆ ಒಕ್ಕೂಟ ಈಗಾಗಲೇ ಮೇ ಮೂವತ್ತರಲ್ಲಿ ರಾಜ್ಯ ಮಟ್ಟದ ಪ್ರತಿಭಟನಾ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ.
ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಒಕ್ಕೂಟದವರು ಇಡೀ ರಾಜ್ಯದ ಮೂವತ್ತೊಂದು ಜಿಲ್ಲೆಯಲ್ಲೂ ನಮ್ಮ ಸಮಿತಿಗಳಿದ್ದಾವೆ. ರಾಜ್ಯ ಮಟ್ಟದಲ್ಲಿ ಕೂಡ ಸುಮಾರು ಹತ್ತು ರಾಜ್ಯಾಧ್ಯಕ್ಷರು ಈ ಒಂದು ಒಕ್ಕೂಟದಲ್ಲಿದ್ದಾರೆ. ಉದಾಹರಣೆಗೆ ಗುರುಮೂರ್ತಿಯವರು ಇಲ್ಲಿ ಬಂದಿದ್ದಾರೆ. ಭೀಮ್ ಆರ್ಮಿಯ ರಾಜ್ಯಾಧ್ಯಕ್ಷ ರಾಜಗೋಪಾಲ್, ಪರಿವರ್ತನವಾದದ ಗೋವಿಂದರಾಜು, ದಲಿತ ಸಂಘರ್ಷ ಸಮಿತಿಯ ಗೋವಿಂದ್, ಮತ್ತೆ ಧಾರವಾಡದ ಲಕ್ಷ್ಮಣ್ ಬಕ್ಕಾಯಿ ಅವರು ಸಮತಾ ಸೈನಿಕ ದಳ, ಇವರೆಲ್ಲರೂ ಕೊಡುವ ಇರುವಂತ ಈ ರಾಜ್ಯ ಸಮಿತಿಯಲ್ಲಿ ಮೂವತ್ತೊಂದು ಜಿಲ್ಲೆಯಿಂದಲೂ ಕೂಡ ಮೂವತ್ತನೇ ತಾರೀಕು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಪ್ರತಿಭಟನೆಗೆ ಸಹಸ್ರಾರು ಸಂಖ್ಯೆಯಲ್ಲಿ ಆಗಮಿಸ್ತಾ ಇದ್ದಾರೆ. ಮತ್ತು ನಾನು ನಿಮ್ಮ ಮೂಲಕ ಈ ಕಾರ್ಯಕರ್ತರಿಗೆ ಮೂವತ್ತೊಂದು ಜಿಲ್ಲೆ ಮತ್ತು ಹಾಸನ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲೂ ಕೂಡ ನಮ್ಮ ಸಂಘಟನೆ ಇದೆ, ಒಕ್ಕೂಟ. ಎಲ್ಲರೂ ಕೂಡ ಈಗ ಈ ಒಂದು ಪ್ರತಿಭಟನಾ ಕಾರ್ಯಕ್ರಮ ಮೇ ಮೂವತ್ತರಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಆಗಮಿಸ್ತಾ ಇದ್ದಾರೆ. ಆಗಮಿಸಬೇಕು ಅಂತ ನಿಮ್ಮಲ್ಲಿ ನಾನು ಮನವಿ ಮಾಡ್ತೇನೆ. ಅತ್ಯಂತ ಆಘಾತಕಾರಿಯಾದಂತಹ ಒಂದು ಹೆಚ್ಚುವರಿ ಅಂಶ ಅಂದ್ರೆ, ನಾವು ದಲಿತ ಅನ್ನುವಂತಹ ಒಂದು ಕ್ಯಾಪ್ಷನ್ ಇಟ್ಕೊಂಡು ದಲಿತ ಸಂಘಟನೆಗಳ ಒಕ್ಕೂಟ ಅಂತ ರಾಜ್ಯ ಮಟ್ಟದಲ್ಲಿ ಏನ್ ಮಾಡಿದ್ದೀವಿ, ಇಡೀ ರಾಜ್ಯವನ್ನ ನಾವು ಪ್ರವಾಸ ಮಾಡ್ಕೊಂಡು ಬಂದೀವಿ. ನಾವು ರಾಜ್ಯಾಧ್ಯಕ್ಷರುಗಳೆಲ್ಲ ಗುರುಮೂರ್ತಿ ನನ್ನ ಜೊತೆ ಇದ್ರು ರಾಜ್ಯ ಪ್ರವಾಸದಲ್ಲಿ. ನಾರಾಯಣ ದಾಸು ಕೆಲವು ಕಡೆ ಬಂದರು, ಸಂಯೋಜಕ ರಾಜ್ಯ ಸಂಯೋಜಕರು. ನಮಗೆ ಬಹಳ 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 ವೇದನೆ ಕೊಡುವಂತ ವಿಚಾರ ಅಂದ್ರೆ, ಈ ಪ್ರಜ್ವಲ್ ಸಂಸದ ಅತ್ಯಾಚಾರ ಮಾಡಿರುವಂತಹ ಹೆಣ್ಣು ಮಕ್ಕಳ ಪಟ್ಟಿಯಲ್ಲಿ ಅಸಹಾಯಕರಾದಂತಹ, ಅತ್ಯಂತ ಕಡು ಬಡತನದಲ್ಲಿರುವಂತಹ ಶೆಡ್ಯೂಲ್ಡ್ ಕ್ಯಾಸ್ಟ್ ಹೆಣ್ಣು ಮಕ್ಕಳು, ದಲಿತ ಹೆಣ್ಣು ಮಕ್ಕಳು ಇದ್ದಾರೆ ಅನ್ನುವಂಥದ್ದು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ವರದಿಯಾಗಿರುವಂಥದ್ದು. ಅದೇ ರೀತಿ ಒಕ್ಕಲಿಗ ಜನಾಂಗ ಮತ್ತು ಇತರೆ ಜನಾಂಗದ ಹೆಣ್ಣು ಮಕ್ಕಳು ಕೂಡ ರೇಪ್ ಮತ್ತು ಅಬ್ಯೂಸ್ ಒಳಗಾಗಿರುವಂಥದ್ದು ನಮ್ಮನ್ನು ಅತ್ಯಂತ ಕಳವಳಕ್ಕೆ ಈಡು ಮಾಡ್ತಾ ಇರ್ತದೆ. ಆದ್ರಿಂದ ಒಬ್ಬ ಮಾದರಿ ಆಗಬೇಕಾದ ಜನಪ್ರತಿನಿಧಿ ತನ್ನ ಮತದಾರರ ವ್ಯಾಪ್ತಿಯಲ್ಲಿ ಹೆಣ್ಣು ಮಕ್ಕಳನ್ನ ಅಸಹಾಯಕ ದುರ್ಬಳಕೆ ಮಾಡಿ ಅತ್ಯಾಚಾರ ಮತ್ತು ಲೈಂಗಿಕ ದೌರ್ಜನ್ಯ ಮಾಡಿದ್ರಿಂದ ಅವರನ್ನ ಕೂಡಲೇ ದೇ ಜಗತ್ತಿನ ಯಾವ ಮೂಲೆಯಲ್ಲಿದ್ದರೂ ಬಂಧಿಸಬೇಕು. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಗಳು ಒಟ್ಟಿಗೆ ಕೈ ಜೋಡಿಸಿ ಅತಿ ಶೀಘ್ರದಲ್ಲಿ ಅವರನ್ನ ಬಂಧಿಸಬೇಕು. ಎಲ್ಲ ವಿಶ್ವಸಂಸ್ಥೆಯ ಎಲ್ಲ ನಿಯಮಗಳು, ಇಂಟರ್ನ್ಯಾಷನಲ್ ಕೋರ್ಟಿನ ಎಲ್ಲ ನಿಯಮಗಳು ಎಲ್ಲವೂ ಸಹ ಒಬ್ಬ ಮರ್ಡರ್ ಮಾಡೋರ್ನ, ರೇಪ್ ಮಾಡೋರ್ನ ಬಂಧಿಸುವುದರಲ್ಲಿ, ಟೆರರಿಸ್ಟ್ಗಳನ್ನ ಬಂಧಿಸುವುದರಲ್ಲಿ ಎಲ್ಲಾ ದೇಶಗಳು ಕೂಡ ಸಂಪೂರ್ಣ ಸಹಕಾರವನ್ನು ಕೊಡ್ತವೆ. ಆದರೆ ಅಂತಾರಾಷ್ಟ್ರೀಯ ಸಮುದಾಯದ ಪೊಲೀಸ್, ಇಂಟರ್ಪೋಲ್ ಅವರನ್ನ ಅಪ್ರೋಚ್ ಮಾಡಿ ಅವರಿಂದ ಇಂತಹ ಒಬ್ಬ ಕ್ರಿಮಿನಲ್ ಅನ್ನ ಅರೆಸ್ಟ್ ಮಾಡಿಸೋದಕ್ಕೆ ಒತ್ತಡ ಹಾಕಬೇಕಾಗಿರುವಂತ ಕೆಲಸ ಕೇಂದ್ರ ಸರ್ಕಾರ, ವಿದೇಶಾಂಗ ಸಚಿವಾಲಯ, ಇಂಟರ್ಪೋಲ್ಗೆ ಅಪ್ರೋಚ್ ಮಾಡಬೇಕಾಗಿರೋದು ಸಿ ಬಿ ಐ, ಇವರೆಲ್ಲರೂ ಕೂಡ ಪತ್ರವನ್ನ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ, ರಾಜ್ಯದ ಗೃಹ ಮಂತ್ರಿಗಳು ಪತ್ರ ಮುಖೇನ ಈ ಒಂದು ಸಹಕಾರವನ್ನು ಕೋರಿದ್ದಾರೆ. ಆದರೆ ಇಲ್ಲಿವರೆಗೂ ಕೇಂದ್ರ ಸರ್ಕಾರ ಆ ಕಲ್ಪ್ರಿಟ್, ಅಪರಾಧಿ ಅಥವಾ ಆರೋಪಿಯನ್ನ ಪ್ರಜ್ವಲ್ ರೇವಣ್ಣ ಅವರನ್ನ ಬಂಧಿಸೋದ್ರಲ್ಲಿ ಇನ್ನೂ ಸೂಕ್ತ ಕ್ರಮ ತಗೊಂಡಿಲ್ಲ. ಇದು ನಾವು ಪ್ರಧಾನಿಯವರನ್ನ ಪ್ರಶ್ನೆ ಮಾಡ್ತೀವಿ, ನರೇಂದ್ರ ಮೋದಿ ಅವರನ್ನ. ನೀವು ಈ ಒಬ್ಬ ಅತ್ಯಾಚಾರದ ಈ ಒಬ್ಬ ಅಪರಾಧಿಯನ್ನ ಗೆಲ್ಲಿಸಿ ಅಂತ ಮತದ ಯಾಚನೆಯನ್ನ ನೀವು ಮಾಜಿ ಪ್ರಧಾನಿ ದೇವೇಗೌಡರ ಜೊತೆ ಮಾಡಿದಂಥವ್ರು, ಇದು ಬಹಿರಂಗ ಆಗಿದೆ. ಇನ್ನೂ ಕೂಡ ತಾವು ಈ ಅಪರಾಧಿಯನ್ನ ಅರೆಸ್ಟ್ ಮಾಡೋದಕ್ಕೆ ಇಂಟರ್ನ್ಯಾಷನಲ್ ಏಜೆನ್ಸಿಗಳನ್ನ ಪ್ರಧಾನಿಯಾಗಿ ಯಾಕೆ ಅಪ್ರೋಚ್ ಮಾಡಿಲ್ಲ? ಈ ದೇಶದ ಹೆಣ್ಣು ಮಕ್ಕಳ ಸಂಸ್ಕೃತಿ, ಸಂಸ್ಕಾರ, ಸಂಪ್ರದಾಯ, ಹಿಂದುತ್ವ ಈಗ ಎಲ್ಲಿ ಹೋಯ್ತು? ರೇಪ್ ಆಗಿರೋರು ಯಾವ ಧರ್ಮದವರು? ಹೆಚ್ಚು ಕಡಿಮೆ ಎಲ್ಲ ಮೆಜಾರಿಟಿ ಅವರು ಹಿಂದೂ ಧರ್ಮಕ್ಕೆ ಸೇರಿದವರಿದ್ದಾರೆ. ಇಸ್ಲಾಂ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಎಲ್ಲರೂ ಕೂಡ ಮನುಷ್ಯರೇ, ಎಲ್ಲರೂ ಹೆಣ್ಣು ಮಕ್ಕಳೇ. ದೇಶದ ಪ್ರಧಾನಿಯ ನೈತಿಕ ಹೊಣೆಗಾರಿಕೆ ಏನು? ಈಗಲಾದರೂ ಕೂಡ ನಾವು ಆಗ್ರಹ ಮಾಡ್ತೀವಿ ನಮ್ಮ ಅಂಬೇಡ್ಕರ್ ಒಕ್ಕೂಟದಿಂದ, ಕೇಂದ್ರ ಸರ್ಕಾರ ತುರ್ತು ಕ್ರಮ ತಗೋಬೇಕು, ರಾಜ್ಯ ಸರ್ಕಾರವು ಕೂಡ ತಾನು ಮಾಡಬೇಕಾದ ಕ್ರಮಗಳನ್ನ ತೆಗೆದುಕೊಳ್ಳಬೇಕು. ಎರಡೂ ಸರ್ಕಾರಗಳನ್ನ ಆಗ್ರಹ ಮಾಡ್ತೀವಿ. ನಾವು ಜನಪರ ಸಂಘಟನೆಗಳ ಒಕ್ಕೂಟ ಏನು ಹಾಸನದು ಈಗ ಸಂಘಟನೆ ಮಾಡಿದರೆ ಪ್ರತಿಭಟನೆ ಮೇ ಮೂವತ್ತು, ಅದರಲ್ಲಿ ನಾವೆಲ್ಲರೂ ಕೂಡ ಬಾಹ್ಯ ಬೆಂಬಲ ಕೊಟ್ಟು ಭಾಗವಹಿಸ್ತೀವಿ. ನಾವು ಜನಪರ ಒಕ್ಕೂಟಗಳಲ್ಲಿ ನಾವು ವಿಲೀನ ಆಗೋದಿಲ್ಲ. ನಮ್ಮ ಅಂಬೇಡ್ಕರ್ ಒಕ್ಕೂಟ ತನ್ನ ಅಸ್ತಿತ್ವ, ತನ್ನ ಅಸ್ಮಿತೆಯನ್ನು ಉಳಿಸ್ಕೊಂಡೇನೆ ಆ ಕಾರ್ಯಕ್ರಮಕ್ಕೆ ನಾವು ಭಾಗವಹಿಸೋದ್ರ ಮೂಲಕ ಬೆಂಬಲವನ್ನು ಸೂಚಿಸ್ತೀವಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ. ನಮ್ಮ ಹಾಸನ ಜಿಲ್ಲೆಯ ಎಂಟು ತಾಲೂಕುಗಳು ಈಗಾಗಲೇ ಕಾರ್ಯಕರ್ತರು ಸಹಸ್ರಾರು ಸಂಖ್ಯೆಯಲ್ಲಿ ನಮ್ಮ ಒಕ್ಕೂಟದಿಂದ ಹೊರಟಿದ್ದಾರೆ. ಶಿವಮೊಗ್ಗ ಗುರುಮೂರ್ತಿಯವರಿಂದ ಹೊರಟಿದ್ದಾರೆ, ಧಾರವಾಡದಿಂದ ಲಕ್ಷ್ಮಣ್ ಬಕ್ಕಾಯಿ ಅವರು ಹೊರಟಿದ್ದಾರೆ, ಉತ್ತರ ಕರ್ನಾಟಕದ ಎಂಟು ಸ್ಥಾನಗಳಿಂದನೂ ಈಗ ಜನ ಹೊರಟಿದ್ದಾರೆ, ತುಮಕೂರಿನಿಂದ ಹೊರಟಿದ್ದಾರೆ ನಮ್ಮ ಒಕ್ಕೂಟದ ವತಿಯಿಂದ, ಈಗ ಬೆಂಗಳೂರಿನಿಂದ ಹೊರಟಿದ್ದಾರೆ. ಈ ಎಲ್ಲ ಸಂಘಟನೆಗಳ ಸಾಮೂಹಿಕ ಒಕ್ಕೂಟ ಒಗ್ಗಟ್ಟಿನ ಪ್ರದರ್ಶನ ಪ್ರಜ್ವಲ್ ಅರೆಸ್ಟ್ ಆಗುವವರೆಗೂ, ತಾರ್ಕಿಕ ಅಂತ್ಯ ಆಗೋವರೆಗೂ ಮುಂದುವರಿತದೆ.